ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ಬರ ಮದುವೆ ಸತ್ಯ ಬಟ್ಟ ಬಯಲಾಗ್ತದೆ. ಬೃಂದ ಭಾರ್ಗವಿ ಮನೆಗೆ ಬಂದದ ಇಡೀ ಮನೆಯವರ ಮುಂದೆ ಇಲ್ಲಿ ಭಾರ್ಗವಿ ತಾಳಿ ತೆಗೆಯೋದ್ರ ಜೊತೆಗೆ ಅವಳ ಮದುವೆ ಸತ್ಯನ ರಿವೀಲ್ ಮಾಡೇ ಬಿಟ್ಲ. ಏನಾಯ್ತು ಏನ್ಕತ್ತ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಬೃಂದ ಸಂಧ್ಯಾಯಿಂದಾಗಿ ನನ್ನ ಸಂಸಾರ ಸರಿ ಹೋಗ್ತದೆ ಅಂತ ಫುಲ್ ಖುಷಿಯಲ್ಲಿದ್ದರೆ ಇಲ್ಲಿ ನಿರ್ಮಲಾ ಪಾಟೀಲ್ ಏನು ಮಾಡ್ತದೆ, ಇಷ್ಟೊತ್ತು ಅಡುಗೆ ಗಿಡ್ಗೆ ಮಾಡಬೇಕಲ್ವ, ಮನೆ ಸೊಸೆ ಆಗಿ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ಯಾ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಬೃಂದ ನಾನು ಚರಣ್ ಜೊತೆ ಮಾತಾಡ್ತಿದ್ದೆ ಅಂದಾಗ ಏನು ಮಾತಾಡ್ತಿದ್ದೆ ನೀನು ಚರಣ್ ಜೊತೆ ಅಂದಾಗ ನನ್ಗೇನೇನೋ ಇರತ್ತಪ್ಪ ನನ್ನ ಗಂಡನ ಜೊತೆ ಮಾತಾಡೋದು ಎಲ್ಲ ನಿಮಗೆ ಹೇಳ್ಬೇಕಾ, ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು, ಟ್ರಿಪ್ ಪ್ಲ್ಯಾನ್ ಮಾಡಬೇಕು, ಪಿಕ್ನಿಕ್ ಹೋಗೋಣ, ಏನೇನೋ ಮಾತಾಡ್ತೀವಿ, ನಿಮ್ಗೆ ಯಾಕೆ, ನಿಮಗೆ ಪಾಡಾಗ ನೀವು ಸುಮ್ಮನೆ ಇರೋಕ್ಕಾಗಲ್ವ, ಸಾಧ್ಯ ಆದರೆ ಮಗ ಸೊಸೆನ ಒಂದ್ ಮಾಡೋಕೆ ನೋಡಿ, ಅದನ್ನ ಬಿಟ್ಟು ಈ ರೀತಿ ಎಲ್ಲ ಮಾತನಾಡಬೇಡಿ ಅಂತ ಹೇಳ್ತಾರೆ ಇಲ್ಲಿ ನಿರ್ಮಲಾ ಪಾಟೀಲ್. ನಿರ್ಮಲಾ ಪಾಟೀಲ್ಗೆ ಬೃಂದ ಹೇಳ್ತಾಳೆ. ತದನಂತರ ಇಲ್ಲಿ ನಿರ್ಮಲಾ ಪಾಟೀಲ್ ಏನು ನೀನೇನು ಜೆ ಪಿ ಕೇಸನ್ನ ಗೆಲ್ಲೋದಕ್ಕೆ ಹೆಲ್ಪ್ ಮಾಡಿಬಿಟ್ಯಾ ಹಾಗೆ ಹೀಗೆ ಅಂದಾಗ, ಯಾಕೆ ನಾನು ಒಂದಲ್ಲ ಒಂದು ರೀತಿಲಿ ಖಂಡಿತವಾಗ್ಲೂ ಮಾವನ ಕೇಸ್ ಗೆಲ್ಲೋದು ನಾನೇ ಕಾರಣ ಅಂತ ಹೇಳಿ ಬೃಂದ ಹೇಳಿದಾಗ, ಹಾಗಿದ್ರೆ ನೀನೇನ ಸಂಧ್ಯಾನ ಸಾಯಿಸಿದ್ದು ಅಂತ ಹೇಳ್ತಾರೆ. ಈ ಕಡೆ ಬೃಂದ ಏನೋ ಹೇಳೋಕೆ ಅಂತ ಹೋಗ್ತಾರೆ. ಹೌದಾ, ನಿನ್ನಿಂದ ಅದೆಲ್ಲ ಆಗೋದಿಲ್ಲ ಬಿಡು, ಸುಮ್ಮನೆ ಯಾಕೆಲ್ಲ ಬಿಲ್ಡಪ್ ತಗೋತೀಯ ಹಾಗೆ ಹೀಗೆ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಕೂಡ ಹೇಳ್ತಾರೆ. ನನ್ನಿಂದ ಅದು ಆಗದೆ ಇದ್ರೂ ಕೂಡ ಬೇರೆ ರೀತಿಯಲ್ಲಿ ಖಂಡಿತವಾಗ್ಲೂ ನಾನು ಮಾವ ಕೇಸ್ ಗೆಲ್ಲೋದಕ್ಕೆ ಹೆಲ್ಪ್ ಮಾಡಿದ್ದೀನಿ ಅಂತ ಸಂಧ್ಯಾ ನಾ ಸಾಯಿಸಿಲ್ಲ ಅಂತ ಹೇಳಿ ಇಲ್ಲಿ ಬೃಂದ ಮಾತನಾಡ್ತಾಳೆ. ಇಲ್ಲಿ ರೇಣು ನಿರ್ಮಲಾ ಪಾಟೀಲ್ ಹೋಗ್ತಿದ್ದಾಗೆ ಹೌದಲ್ವಾ ಅತ್ತೆ ಹೇಳ್ದಾಗೆ ಬೃ ಇಲ್ಲಿ ಸಂಧ್ಯಾನ ನಾನೇ ಸಾಯಿಸಿದ್ದು ಅಂತ ಮಾವನ ಹತ್ರ ಹೇಳಿದ್ರೆ ಖಂಡಿತ ಮಾವನ ವಿಶ್ವಾಸವನ್ನ ಗಳಿಸ್ಕೊಂಡು ಚರಣ್ ಜೊತೆ ನನ್ನ ಸಂಸಾರವನ್ನ ಸರಿಪಡಿಸ್ಕೋಬಹುದು ಅಂತ ಹೇಳಿ ಆ ಬೃಂದ ಯೋಚನೆ ಮಾಡ್ತಾಳೆ. ನಂತರ ಮಾವ ಚರಣ್ ಜೊತೆ ಮಾತಾಡ್ತಾರೆ, ನನ್ನ ಸಂಸಾರ ಸರಿ ಹೋಗುತ್ತೆ ಅಂತ ಹೇಳಿ ಬೃಂದ ಯೋಚನೆ ಮಾಡ್ತಾಳೆ. ಅತ್ತ ಕಡೆ ರೀತು ವಿಕಿನ ಭೇಟಿ ಮಾಡೋದಕ್ಕೆ ವಿಕಿ ಮನೆಗೆ ಹೋಗಿದ್ದಾಳೆ. ವಿಕಿಗಂತೂ ರೀತುನ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡುತ್ತೆ, ಇನ್ನು ಮುಂದೆ ನಮಗೆ ಯಾರೂ ತೊಂದರೆ ಕೊಡೋಕೆ ಬರುವುದಿಲ್ಲ, ಯಾಕಂದರೆ ಈ ಒಂದು ಕೇಸ್ ಮುಗ್ದು ಹೋಯಿತು, ಸಂಧ್ಯಾ ಸಾವಿನ ಜೊತೆಗೆ ಈ ಕೇಸ್ಗೂ ಕೂಡ ಇತ್ಯರ್ಥ ಸಿಕ್ತು ಅಂತ ಹೇಳಿ ರೀತು ಹೇಳ್ತಿದ್ರೆ, ಖಂಡಿತ ರೀತು ಈಗಂತೂ ಆರಾಮಾಗಿದ್ದೀನಿ, ನಿಜವಾಗ್ಲೂ ಆ ಸಂಧ್ಯಾನ ಕತೆ ಮುಗ್ದಿದ್ದೆ, ನನ್ನ ಕೇಸು ಕೂಡ ಇತ್ಯರ್ಥ ಆಗೋಯ್ತು, ಖಂಡಿತ ನನ್ನ ನಿನ್ನ ಇನ್ನು ಮುಂದೆ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ, ಆದರೆ ನಿಮ್ಮ ತಂದೆ ಒಪ್ಕೋತಾರ ನಮ್ಮಿಬ್ರು ಮದುವೆ ಆಗೋದಕ್ಕೆ ಅಂತ ಹೇಳಿ ವಿಕ್ಕಿ ಕೇಳಿದಾಗ ಯಾಕೆ ಒಪ್ಕೊಳ್ಳೋದಿಲ್ಲ, ಒಪ್ಕೊಳ್ಳೇಬೇಕಾಗತ್ತೆ, ನಾನು ಎಂಥ ಮಾಸ್ಟರ್ ಪ್ಲಾನ್ ಮಾಡಿದ್ದೆ ಗೊತ್ತಾ ಅಂತ ಹೇಳಿ ಇಲ್ಲಿ ರೀತು ಹೇಳ್ತಾಳೆ. ಏನು ಮಾಸ್ಟರ್ ಪ್ಲಾನ್ ಅಂತ ಹೇಳಿ ವಿಕ್ಕಿ ಕೇಳ್ತಿದ್ದಾಗೆ ಅಲ್ಲಿಗೆ ವಂದನ ಎಂಟ್ರಿ ಕೊಡ್ತಾಳೆ. ಏನಿದು ಕಪಲ್ಸು ಬ್ಯುಸಿಯಾಗಿ ಮಾತಾಡ್ತಾ ಇದ್ದೀರಾ ಹಾಗೆ ಹೀಗೆ ಅಂದಾಗ, ಇತ್ತ ಕಡೆ ಇಲ್ಲಿ ಖಂಡಿತ ಅದಕ್ಕೆ ನೀವು ನಮ್ಮ ಮನೆಗೆ ಬರೋ ಕಾಲ ಬಂದೇ ಬಿಡ್ತು, ಖಂಡಿತ ನಿಮ್ಮ ಅಣ್ಣನ ಮದುವೆ ಆದಷ್ಟು ಬೇಗ ಆಗತ್ತೆ ಅಂತ ರೀತು ಹೇಳಿದಕ್ಕೆ ನಿಮ್ಮ ಅಣ್ಣ ಒಪ್ಕೋಬೇಕಲ್ಲ ನನ್ನ ಮದುವೆ ಆಗೋದಕ್ಕೆ ಅಂತ ವಂದನ ಹೇಳ್ತಾಳೆ. ಒಪ್ಕೊಳ್ಳದೆ ಏನು ಮಾಡ್ತಾನೆ, ಅವತ್ತೇನೋ ತಕ್ಷಣ ಮದುವೆ ಫಿಕ್ಸ್ ಆಗಿತ್ತು, ಅವನಿಗೂ ಕೂಡ ಗೊತ್ತಿರಲಿಲ್ಲ ಅಲ್ವಾ, ಹಾಗಾಗಿ ಅವನು ಶಾಕ್ ಆಗಿ ಮದುವೆ ಮನೆಯಿಂದ ಹೋಗಿದ್ದಾನಷ್ಟೆ. ನಾನು ಅವನ ಜೊತೆ ಮಾತಾಡ್ತೀನಿ ಖಂಡಿತವಾಗ್ಲೂ ಕೂಡ, ಇನ್ನು ನಿಮ್ಮ ಮತ್ತು ಅಣ್ಣನ ಮದುವೆನ ತಡೆಯೋದಕ್ಕೆ ಬೇರೆ ಯಾರೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿ ರೀತು ಹೇಳಿದಾಗ ಇಲ್ಲಿ ಹೌದು ಅದಕ್ಕೆ ನಾದ್ನೀರು ಆಗುವ ಕಾಲ ಹತ್ರ ಬಂದ್ಬಿಡ್ತು ಅಂತ ವಿಕ್ಕಿ ಹೇಳ್ತಾರೆ. ತದನಂತರ ಏನು ಅದಕ್ಕೆ ನಾದ್ನಿ ಅಂದಾಗ ಒಂದು ಕೊಟ್ಟು ಒಂದು ತಗೊಳ್ಳೋದಲ್ವ, ನಿಮ್ಮ ಮನೆಗೆ ನನ್ನ ಅಕ್ಕ ನಿನಗೆ ಅತ್ತಿಗೆ ಆಗಿ ಬಂದರೆ ನೀನು ಇವಳಿಗೆ ನಾದ್ನಿ ಆಗಿ ಈ ಮನೆಗೆ ಬರ್ತೀಯಲ್ಲ ಅಂದಾಗ ಹೌದಲ್ವಾ ಅಂತ ಹೇಳಿ ರೀತು ಮತ್ತು ವಂದನ ಮಾತಾಡ್ಕೋತಾರೆ. ನಂತರ ಇದೇನಿದು ವಿಕೇಶ್, ಎಷ್ಟು ದಿನ ಆದಮೇಲೆ ರೀತು ನಿನ್ನ ನೋಡೋಕೆ ಅಂತ ಬಂದಿದ್ದಾಳೆ, ಸುಮ್ಮನೆ ಇಲ್ಲೇ ಇಡ್ಸ್ಕೊಂಡು ನಿಂತಿದ್ಯಲ್ಲ, ಶಾಪಿಂಗ್ ಗೀಪಿಂಗ್ ಕರ್ಕೊಂಡು ಹೋಗ್ಬೇಕಲ್ವ ಅಂತ ಹೇಳಿ ಅವರನ್ನು ಕಳಿಸ್ಬಿಡ್ತಾರೆ. ನಂತರ ಇಲ್ಲಿ ಮಾಸ್ಟರ್ ಮೈಂಡ್ ಅಂತ ಅದು ಇದು ಅಂತಿದ್ಯಲ್ಲ ರೀತು, ಏನು ವಿಷಯ ಅಂತ ವಿಕ್ಕಿ ಕೇಳಿದಕ್ಕೆ ಸಂಧ್ಯಾ ಕತೆ ಮುಗಿತಲ್ಲ, ಸುಮ್ಮನೆ ಯಾಕೆ ಆ ವಿಷಯ ಅಂತ ಹೇಳ್ತಾರೆ. ಇದ್ರ ನಡುವೆ ವಿಕ್ಕಿ ಸದ್ಯ ಸಂಧ್ಯಾ ಯಾರನ್ನ ಯಾರು ಸಾಯಿಸಿದ್ರು ಸಂಧ್ಯಾನ ಗೊತ್ತಿಲ್ಲ, ಬಟ್ ನನಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ ಕೇಸಿಂದ ಆಚೆ ಬಂದಿರುವುದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ವಿಕ್ಕಿನೂ ಸಾಯಿಸಿಲ್ಲ, ಆತ ಕಡೆ ನಿಜವಾಗ್ಲೂ ಬೃಂದಾನೂ ಸಾಯಿಸಿಲ್ಲ. ಹಾಗಿದ್ರೆ ರೀತು ಮತ್ತೆ ವಂದನ ಶಕ್ತಿ ಪ್ರಸಾದ್ ಮಾಡಿರ್ತಕ್ಕಂಥ ಪ್ಲಾನ್ ಇದೆ ಅಂತಾನೆ ಅನ್ಬೋದು. ಇತ್ತ ಕಡೆ ಶಕುಂತಲಾ ಅವರು ಭಾರ್ಗವಿಯನ್ನ ಭೇಟಿ ಮಾಡಿದ್ದಾರೆ. ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ಮತ್ತೆ ಶಕ್ತಿ ಪ್ರಸಾದ್ಗೆ ಟಕ್ಕರ್ ಕೊಟ್ಟು ಮನೆಗೆ ವಾಪಸ್ ಆಗ್ತಿದ್ದಾಳೆ. ಅದರ ನಡುವೆ ಇಲ್ಲಿ ಶಕುಂತಲಾ ಅವರು ಭೇಟಿ ಆಗ್ತಾರೆ. ಶಕುಂತಲಾ ಅವರು ಏನಿದೆಲ್ಲಮ್ಮ ಈ ರೀತಿ ಆಗೋಯ್ತಲ್ಲ ಅಂದಾಗ ಹೌದು ಅಮ್ಮ, ಸಂಧ್ಯಾ ತೀರೋದ್ಲು, ನಿಜವಾಗ್ಲೂ ಸಂಧ್ಯಾಗೆ ಇಂಥ ಪರಿಸ್ಥಿತಿ ಬರುತ್ತೆ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ. ಜೆ ಪಿ ಪಾಟೀಲ್, ಶಕ್ತಿ ಪ್ರಸಾದ್, ವಿಕ್ಕಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಸಂಧ್ಯಾ ಕಥೆಯನ್ನ ಮುಗಿಸ್ಬಿಟ್ರು. ಜೆ ಪಿ ಪಾಟೀಲ್ ಬಗ್ಗೆ ಅಷ್ಟು ಇಷ್ಟು ಇದ್ದಂಥ ಮರ್ಯಾದೆ ಕೂಡ ಹೊಟ್ಟೋಯ್ತು. ನಿಮ್ಮನೇಲೂ ಕೂಡ ಹೆಣ್ಮಕ್ಳಿದಾರಲ್ವ, ಹೇಗೆ ಮನ್ಸು ಬರುತ್ತೆ ಅವ್ರಿಗೆ ಇಂಥ ಕೆಲಸ ಮಾಡೋದಕ್ಕೆ? ನಿಜವಾಗ್ಲೂ ನಿಮ್ಮ ಮನೆಗೆ ಇನ್ನೊಂದು ಸೊಸೆ ಬರ್ತಾಳೆ ಅಂತ ಹೇಳಿದ್ರಲ್ವ, ಯಾವ ನಂಬಿಕೆ ಇಟ್ಕೊಂಡು ಮನೆಗೆ ಬರ್ತಾಳೆ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ಶಕುಂತಲ ಅವರು ನೀನೇ ಆ ಸೊಸೆ ಅಂತ ಹೇಗಮ್ಮ ಹೇಳೋದು ಅಂತ ಅನ್ಕೋತಾರೆ. ಹೌದು ನಿನ್ನ ಮದುವೆ ಆಯ್ತಾ ಅಂತ ಹೇಳಿದಾಗ ಇಲ್ಲಮ್ಮ ಅಂತಿರ್ತಾರೆ. ಇಲ್ಲ ಅರ್ಶಿಣದ ದಾರ ಕಾಣಿಸ್ತಿದೆ, ಮದುವೆ ಆಯ್ತಾ ಅಂದಾಗ ಹೌದು ನನಗೆ ಗೊತ್ತಿಲ್ದಾಗ ಮದುವೆ ಆಗೋಗಿದೆ ಅಮ್ಮ, ಆದರೆ ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ ಅಂದಾಗ ಯಾವ ಹುಡುಗ ಏನು ಅಂದಾಗ ನನ್ನ ಒಂದು ಆಫೀಸಲ್ಲೇ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಿದ್ದಾರೆ ಅಂದಾಗ ಏನಿದು ಅರ್ಜುನ್, ಎಷ್ಟೆಲ್ಲ ಸತ್ಯ ಮುಚ್ಚಿಟ್ಟಿದ್ಯಾ, ನಿಜವಾಗ್ಲೂ ಈ ಹುಡುಗಿ ಎಷ್ಟು ಆಘಾತ ಅಂತ ಸಹಿಸ್ಕೋತಾಳೆ, ಎಷ್ಟು ಸತ್ಯ ಅಂತ ಹೇಳ್ತೀಯ ಅವಳ ಹತ್ರ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೋತಾರೆ. ನಂತರ ಇಲ್ಲಿ ಹುಡುಗ ಹೇಗೆ ಒಳ್ಳೆಯವನ ಅಂದಾಗ ಖಂಡಿತ ಒಳ್ಳೆ ಹುಡುಗ ನಮ್ಮ, ನನಗೂ ಕೂಡ ಇಷ್ಟ ಇದೆ, ಆದರೆ ಅಕಸ್ಮಾತಾಗಿ ಮದುವೆ ಆಗೋಗಿದೆ, ಮನೆಯವ್ರಿಗೆ ಹೇಗೆ ತಿಳಿಸ್ಬೇಕು ಅಂತಾನೆ ತೋಚ್ತಾ ಇಲ್ಲ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು ಅಂದಾಗ ಏನು ನ್ಯಾಯ ಕೊಡ್ಸೋಕ್ಕಾಗತ್ತೆ, ನಿಮ್ಮ ಮಗ ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೋಕೆ ಬಿಡ್ತಾರಾ? ಸತ್ತಿರೋ ಸಂಧ್ಯಾಗೆ ಹೇಗೆ ತಾನೇ ನ್ಯಾಯ ಯಾರು ನ್ಯಾಯ ಕೊಡಿಸ್ತಾರೆ? ಖಂಡಿತ ಅವರು ಬದುಕಿದ್ದಾಗಲೇ ಸಂಧ್ಯಾಗೆ ನ್ಯಾಯ ಕೊಡಿಸೋರಲ್ಲ, ಅಂತಾದ್ಮೇಲೆ ಸತ್ತಿರೋ ಸಂಧ್ಯಾಗೆ ಹೇಗೆ ನ್ಯಾಯ ಕೊಡ್ಸೋಕೆ ಬಿಡ್ತಾರೆ ಅಂತ ಭಾರ್ಗವಿ ಹೇಳ್ತಾರೆ. ನಂತರ ನೋಡಮ್ಮ, ಕೇಸಿನ ಜೊತೆಗೆ ನೀನು ನಿನ್ನ ವೈಯಕ್ತಿಕನ ವೈಯಕ್ತಿಕ ಬದುಕಿನ ಕಡೆ ಕೂಡ ಗಮನ ಹರಿಸು, ಎಲ್ಲ ಕೂಡ ಒಳ್ಳೇದಾಗಲಿ, ಆದಷ್ಟು ಬೇಗ ನಿನ್ನ ಸಂಸಾರ ಸರಿ ಹೋಗಲಿ ಅಂತ ಆಶಿಸ್ತಾರೆ ಶಕುಂತಲ. ತದನಂತರ ಇಲ್ಲಿ ಭಾರ್ಗವಿ ಮನೆಗೆ ಬರ್ತಾಳೆ. ಈ ಕಡೆ ಏನಮ್ಮ ಇದು, ಯಾಕೆ ಚಳಿ ಅಂತ ಹೇಳಿ ಈ ರೀತಿ ದುಪ್ಪಟ್ಟ ಹೊತ್ಕೊಂಡಿದ್ಯಾ, ಚಳಿ ಆಗ್ತಿದ್ಯಾ, ಜ್ವರ ಬಂದಿದ್ಯಾ ಅಂತ ಅಮ್ಮ ಪ್ರಶ್ನೆ ಮಾಡ್ತಿದ್ರೆ ಹಾಗೇನಿಲ್ಲ ಅಮ್ಮ ಅಂತ ಹೇಳಿ ಭಾರ್ಗವಿ ಅವಾಯ್ಡ್ ಮಾಡ್ತಾರೆ. ಜೊತೆಗೆ ಸಂಧ್ಯಾದೇ ಯೋಚನೆ ಆಗ್ಬಿಟ್ಟಿದೆ ನನಗೆ, ಅವಳು ಸಾವಿಗೆ ನಾನೇ ಕಾರಣ ಅನ್ಸ್ಬಿಡತ್ತೆ ಅಂದಾಗ ಅಪ್ಪ ಅಮ್ಮ ಇಬ್ರು ಕೂಡ ಆ ರೀತಿ ಮಾತಾಡಬೇಡ, ಇರೋದು ನೀನು ಒಬ್ಳೆ, ಇಷ್ಟು ದಿನ ಸಂಧ್ಯಾ ಇದ್ಲು, ಭಾ ಬೃಂದ ಮನೆಯಿಂದ ಹೋದ್ಮೇಲೆ ಈಗ ಅವಳು ಕೂಡ ಇಲ್ವಾಗ್ಬಿಟ್ಟಿದ್ದಾಳೆ. ಜೊತೆಗೆ ಇಲ್ಲಿ ಕಲ್ಪನಾಗೂ ಕೂಡ ಅನ್ಯಾಯ ಆಯಿತು ಆ ಜೆ ಪಿ ಪಾಟೀಲಿಂದ. ಇಂಥವ್ರು ನ್ಯಾಯ ನಾ ನಮಗೆ ಕೇಳಿದ್ರೆ ಖಂಡಿತವಾಗ್ಲೂ ನ್ಯಾಯ ಕೊಡೋದಲ್ಲ, ನಮ್ಮ ಜೀವನ ತೆಗೆದು ಬಿಡ್ತಾರೆ ಅಂತ ಅಪ್ಪ ರವೀಂದ್ರ ಅವ್ರು ಕೂಡ ಮಾತನಾಡ್ತಾರೆ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಕುಸ್ತು ಹೋಗಿದ್ದಾಳೆ. ಅತ್ತ ಕಡೆ ಅರ್ಜುನ ಜೆ ಪಿ ಪಾಟೀಲ್ ಹತ್ರ ಹೋಗಿದ್ದೆ, ಅಪ್ಪ ನಿಜವಾಗ್ಲೂ ಸಂಧ್ಯಾ ಸಾವಿ ಈ ರೀತಿ ಆಗ್ಬಾರ್ದಿತ್ತು, ನನಗೆ ಗೊತ್ತದೆ ನೀವು ಕಾರಣ ಅಲ್ಲ ಅಂತ, ಆದ್ರೆ ಮನೇಲಿ ಎಲ್ಲರೂ ಕೂಡ ಒಂದೊಂದು ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು, ಹಾಗಿದ್ರೆ ನಾನು ಏನು ಮಾಡಬೇಕು ಅಂತ ಜೆ ಪಿ ಪಾಟೀಲ್ ಕೇಳ್ತಾರೆ. ನೀವು ಮನೆಯವ್ರ ಹತ್ರ ಈ ರೀತಿ ಮಾತಾಡಬೇಡಿ ಅಂತ ಹೇಳಿ ಅಂತ ಹೇಳಿ ಅರ್ಜುನ್ ಹೇಳಿದಾಗ ನಾನೇನು ಹೇಳಬೇಕು, ನಾನು ಆ ಸಂಧ್ಯಾಗೆ ಎಷ್ಟು ಬಾರಿ ಹೇಳ್ದೆ ಬಿಟ್ಬಿಡು ಇದನ್ನೆಲ್ಲ ಮನೇಲಿರುವ ಅಂತ, ಆದರೆ ನ್ಯಾಯ ನೀತಿ ಅಂತ ಹೋಗಿ ಅವ್ರ ಮನೆ ಸೇರ್ಕೊಂಡು ಇವತ್ತು ಸತ್ಯ ಹೋಗ್ಬಿಟ್ಲು, ಅದಕ್ಕೆ ನಾನು ಕಾರಣ ಅಲ್ಲ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಗೊತ್ತಿದೆ ಅಪ್ಪ ಅವ್ರ ಸಾವಿಗೆ ಕಾರಣ ಯಾರು ಅಂತ ಕೂಡ ಗೊತ್ತದೆ, ವಿಕ್ಕಿ ಅಂತದಾಗೆ ಸಿಡದ್ ಹೇಳ್ತಾರೆ. ಇಲ್ಲಿ ಸುಮ್ಮನೆ ಇರ್ತೀಯ, ಇಲ್ದೇ ಇರೋದನ್ನೆಲ್ಲ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಮನೆಯಿಂದ ಆಚೆ ಕಳಿಸ್ಬೇಕಾಗತ್ತೆ, ನಿನ್ನ ಒಂದನ ಮದುವೆ ಆದಷ್ಟು ಬೇಗ ಆಗುತ್ತೆ, ಈ ಬಾರಿ ಎಸ್ಕೇಪ್ ಆಗ್ತೀನಿ ಅನ್ಕೋಬೇಡ, ಆ ರೀತಿ ಎಸ್ಕೇಪ್ ಆಗ್ತೀನಿ ಅಂದ್ರೆ ನನ್ನ ನಿನ್ನ ಸಂಬಂಧ ಮುರಿದು ಬೀಳುತ್ತೆ ಅಂತ ಜೆ ಪಿ ಪಾಟೀಲ್ ಹೇಳ್ಬಿಡ್ತಾರೆ. ಅತ್ತ ಕಡೆ ಭಾರ್ಗವಿ ಅರ್ಜುನ್ಗೆ ಕಾಲ್ ಮಾಡಿದ್ದೆ, ಅರ್ಜುನ ನನ್ನ ನಿಮ್ಮ ಮದುವೆ ಬಗ್ಗೆ ನೀವು ಹೇಳಬೇಕು, ಮನೆಯಲ್ಲಿ ಬಂದು ಮಾತಾಡಬೇಕು, ಇಲ್ಲ ಅಮ್ಮ ಬೇರೆಯವ್ರಿಗೆ ಮದುವೆ ಮಾಡಿಸ್ತಾರೆ ಅಂತ ಹೇಳ್ತಿದ್ದಾಳೆ. Because ಇಲ್ಲಿ ಭಾರ್ಗವಿ ಮದುವೆ ಮಾಡೋ ಯೋಚನೆ ಬಗ್ಗೆ ಅಪ್ಪ ಅಮ್ಮ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ವೃಂದಾಗೆ ಅರ್ಜುನ ನಾನು ಭಾರ್ಗವಿ ಇನ್ನು ಲವರ್ಸ್ ಎಲ್ಲ ನಮ್ಮಿಬ್ರು ಮದುವೆ ಆಗೋಯ್ತು, ಆದರೆ ಈ ವಿಷಯ ಯಾರಿಗೂ ಹೇಳ್ಬೇಡಿ ಅದಕ್ಕೆ ಅಂತ ಹೇಳ್ತಾರೆ. ಈ ಮನೇಲಿ ಯಾರಿಗೂ ಹೇಳಲ್ಲ, ಹೇಳೋರ್ಗೆ ಹೇಳ್ತೀನಿ ಅಂತ ಹೇಳಿ ವೃಂದ ತನ್ನ ಅಪ್ಪನ ಮನೆಗೆ ಬರ್ತಾಳೆ. ಬಂದಿದ್ದೆ ಭಾರ್ಗವಿ ಮದುವೆ ಆಗಿದೆ, ಅದಕ್ಕೆ ನಿಮಗೆ ಪ್ರೂಫ್ ಬೇಕಲ್ವಾ, ಅದನ್ನ ಇಟ್ಕೊಂಡೇ ಬಂದಿದ್ದೀನಿ ಅಂತ ಹೇಳಿ ಬೃಂದ ದುಪ್ಪಟ್ಟ ತೆಗೆದು ಎಳೆದೆ, ಭಾರ್ಗವಿ ದುಪ್ಪಟ್ಟ ತೆಗೆದು ಎಳೆದದ್ದೇ ಇಲ್ಲಿ ಭಾರ್ಗವಿ ಕುತ್ತಿಗೆಲಿರೋ ತಾಳಿಯನ್ನ ಕಿತ್ತು ಮನೆಯವ್ರ ಮುಂದೆ ಪ್ರದರ್ಶನ ಮಾಡೇ ಬಿಡ್ತಾಳೆ. ಇಲ್ಲಿ ಬೃಂದ ಕೊನೆಗೂ ಭಾರ್ಗವಿ ಮದುವೆ ಆಗಿರೋ ವಿಶ್ವ ಇಡೀ ಮನೆಯವ್ರ ಮುಂದೆ ಬಿಟ್ಟ ಬಯಲಾಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.